ಒಂದೆಡೆ ಕೋರ್ಟ್ನಲ್ಲಿ ವಾದ ಹಾಗೂ ಪ್ರತಿವಾದ ನಡೀತಾ ಇದೆ, ಮತ್ತೊಂದೆಡೆ CM siddaramaiah ಆದಿಯಾಗಿ D C M D K Shivakumar ಅನೇಕ ನಾಯಕರು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಇನ್ನು ತೀರ್ಪು ಯಾವಾಗ ಹೊರಬರುತ್ತೆ ಅನ್ನುವಂತಹ ಒಂದು ಕುತೂಹಲ ಎಲ್ಲರಲ್ಲೂ ಕೂಡ ಸಹಜವಾಗಿದೆ. ಯಾಕಂದ್ರೆ ಪ್ರ ವಾದ ಪ್ರತಿವಾದ ಎರಡೂ ಕೂಡ ನಡೀತಾ ಇದೆ. ಮೊನ್ನೆ ಬಹಳಷ್ಟು ಪ್ರಬಲವಾದಂತಹ ವಾದವನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಮಂಡನೆ ಮಾಡಿದ್ರು. ಇವತ್ತು ತುಷಾರ್ ಮೆಹ್ತಾ ಅವರು ಕೂಡ ನಾವೇನು ಕಡಿಮೆ ಇಲ್ಲ ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಸೆವೆಂಟೀನ್ ಎ ಅಂತ ಏನು ಮಾತನಾಡಲಾಗ್ತಾ ಇತ್ತು, ಭ್ರಷ್ಟಾಚಾರ ತಡೆ ಕಾಯ್ದೆ, ಅದರ ಜೊ ಅನ್ವಯ ಯಾರನ್ನು ಕೂಡ ಅಂದ್ರೆ ಪ್ರಮುಖವಾಗಿ ಕ್ಯಾಬಿನೆಟ್ನ ಒಂದು ಡಿಸ್ಕಷನ್ ಏನಾಗಿತ್ತು, ಕ್ಯಾಬಿನೆಟ್ನ ಪ್ರಸ್ತಾವನೆ ಏನಿತ್ತು, ಇದೆಲ್ಲವನ್ನು ಆಗಿತ್ತು ಅನ್ನುವಂತಹ ಮಾತುಗಳೇನಿದೆ. ಆ ರೀತಿಯಾಗಿ ಪರಿಗಣನೆಗೆ ತೆಗೆದುಕೊಳ್ಳಲೇಬೇಕಂತೇನಿಲ್ಲ. ಅವರು ಕ್ಯಾಬಿನೆಟ್ನಿಂದ ಏನು ಬೇಕಾದರೂ ಕೂಡ ಎಲ್ಲರೂ ಕೂಡ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಕ್ಯಾಬಿನೆಟ್ ಮೂಲಕವಾಗಿ ಏನು ಬೇಕಾದರೂ ಸಲಹೆಯನ್ನ ಕೊಡ್ತಾರೆ. ಆದರೆ ಅದೆಲ್ಲವನ್ನೂ ಕೂಡ ಪರಿಗಣಿಸಬೇಕು ಅಂತೇನಿಲ್ಲ ಅಂತ ತುಷಾರ್ ಮೆಹ್ತಾ ಅವರು ವಾದ ಮಂಡನೆ ಮಾಡಿದ್ರು. ಇನ್ನು ಅದೇ ರೀತಿಯಾಗಿ ರಾಜ್ಯಪಾಲ Thawar Chand Gehlot ಅವರು ಆ ರಾಜ್ಯಪಾಲರಿಗೆ ಇರುವಂತಹ ಒಂದು ವಿವೇಚನೆಯನ್ನ ಬಳಕೆ ಮಾಡಿಕೊಳ್ಳುವಂಥದ್ದು, ಅಂದ್ರೆ ಆರ್ಟಿಕಲ್ ನೂರ ಅರವತ್ಮೂರು ಎರಡರ ಅಡಿಯಲ್ಲಿ ರಾಜ್ಯಪಾಲರಿಗೆ ತಮ್ಮ ವಿವೇಚನೆಯನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ಅಂತ ಸ್ವಾತಂತ್ರ್ಯ ಇರುತ್ತೆ. ಅವರು ಏನೇ ಒಂದು ಆ ಪ್ರಕರಣದಲ್ಲಿ ಯಾವುದೇ ಒಂದು ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೂ ಕೂಡ ಅವರ ವಿಮೇ ವಿವೇಚನೆಗೆ ಅದು ಅದು ಬಿಟ್ಟಿದ್ದು. ಅಂದ್ರೆ ಅವರು ಅವರ ಏನು ಆಲೋಚನೆಗಳಿರುತ್ತೆ, ಆ ಏನು ಸಾಕ್ಷ್ಯಾಧಾರಗಳು ಲಭ್ಯವಾಗಿರುತ್ತೆ, ಅದೆಲ್ಲವೂ ಕೂಡ ಅವರ ಒಂದು ನಿರ್ಧಾರಕ್ಕೆ ಬಿಟ್ಟಿರುವಂಥದ್ದು. ಆದ್ರೆ ಅದನ್ನ ಪ್ರಶ್ನೆ ಮಾಡೋದಕ್ಕಾಗಲ್ಲ, ಪ್ರಶ್ನಾತೀತ ಅಲ್ಲ ಅನ್ನುವಂತಹ ಮಾತನ್ನು ಕೂಡ ಇವತ್ತು ತುಷಾರ್ ಮೆಹ್ತಾ ಅವರು ಮಂಡನೆ ಮಾಡಿದ್ದಾರೆ. ಇನ್ನು ಇದರ ಜೊತೆ ಜೊತೆಗೆ ತುಷಾರ್ ಮೆಹ್ತಾ ಅವರು ಪ್ರಮುಖವಾಗಿ ನಿರ್ಣಯವನ್ನ ಯಾಕೆ ಪಾಲಿಸಲಿಲ್ಲ ಅಂತ ರಾಜ್ಯಪಾಲರು ಕೇಳಿದ್ದಾರೆ. ಸಂಪೂರ್ಣ ಕ್ಯಾಬಿನೆಟ್ ತನ್ನ ವಿವೇಚನೆಯನ್ನ ಬಳಕೆ ಮಾಡಿಕೊಂಡಿಲ್ಲ, ಕ್ಯಾಬಿನೆಟ್ ಕೂಡ ಸಾಕಷ್ಟು ಒಂದು ಸಲಹೆಗಳನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಲ್ವೇ, ನಿರ್ಣಯ ಕೂಡ ಕೈಗೊಳ್ತು. ನಿರ್ಣಯ ಕೈಗೊಂಡು ಸಾಕಷ್ಟು ವಿಚಾರಗಳನ್ನ ಸಲಹೆಗಳನ್ನ ಇಲ್ಲಿ ರಾಜ್ಯಪಾಲರಿಗೆ ಕೊಡುವಂತಹ ಕೆಲಸವನ್ನ ಮಾಡಿದ್ರಲ್ವೇ. ಆದ್ರೆ ಅವರು ವಿವೇಚನೆಯನ್ನ ಬಳಸ್ಕೊಳ್ಳಿಲ್ಲ. ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಎರಡನ್ನೂ ತಕ್ಕಡಿಯಲ್ಲಿ ಇಟ್ಟು ತೂಗಿ ನೋಡಬೇಕಾಗಿತ್ತು, ಏನ್ ಮಾಡ್ಬೇಕು ನಾವು ಇದರಲ್ಲಿ ಅಂತ ಎಲ್ಲವನ್ನೂ ಕೂಡ ಚರ್ಚೆ ಮಾಡಬೇಕಾಗಿತ್ತು. ಸಾಕ್ಷ್ಯಾಧಾರಗಳು ಏನಾದ್ರೂ ಲಭ್ಯ ಆಗಿದೆಯಾ, ಅದಕ್ಕೂ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡಬೇಕಾಗಿತ್ತು. ಇದರ ಜೊತೆ ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ರಾಜ್ಯಪಾಲರ ಒಂದು ವಿವೇಚನೆ ಇದೆಯಲ್ಲ, ಅದಕ್ಕೂ ಸಂಬಂಧಪಟ್ಟಂತೆ ಚರ್ಚೆ ಮಾಡಬೇಕಾಗಿತ್ತು. ಆದ್ರೆ ತಮ್ಮ ವಿವೇಚನೆಯನ್ನ ಬಳಕೆ ಮಾಡಿಕೊಳ್ಳದೆ ಈ ಎಲ್ಲಾ ರೀತಿಯಾದಂತಹ ಸಲಹೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ತನ್ನ ವಿವೇಚನೆಯನ್ನೇ ಬಳಕೆ ಮಾಡಿಕೊಂಡಿಲ್ಲ, ನಿರ್ಣಯವನ್ನ ಯಾಕೆ ಪಾಲಿಸ್ಲಿಲ್ಲ ರಾಜ್ಯಪಾಲರು ಅಂತ ಇವ್ರು ಹೇಳ್ತಾರಲ್ಲ, ರಾಜ್ಯಪಾಲರು ನಮ್ಮ ನಿರ್ಣಯವನ್ನ ಪಾಲಿಸ್ಲಿಲ್ಲ ಅಂತ ಇವ್ರು ಹೇಳ್ತಾರೆ. ನಿರ್ಣಯ ಇವರೇನೋ ಕೈಗೊಂಡ್ರು, ಆದ್ರೆ ನಿರ್ಣಯ ಕೈಗೊಳ್ಳಬೇಕಾದ್ರೆ ಸಾಕಷ್ಟು ವಿಚಾರಗಳನ್ನ ಇವರು ಯೋಚನೆ ಮಾಡಬೇಕಾಗಿತ್ತು, ಪರಾಮರ್ಶೆ ಮಾಡಬೇಕಾಗಿತ್ತು. ಎಲ್ಲರೂ ಒಕ್ಕೋರ್ಲಿನಿಂದ ಕೂತ್ಕೊಂಡು ಇಲ್ಲ ನಾವೆಲ್ಲರೂ ಕೂಡ ರಾಜ್ಯಪಾಲರ ವಿರುದ್ಧ ನಿರ್ಣಯ ಮಂಡನೆ ಮಾಡೋಣ ಅಂತ ಇವರೇನೋ ಹೇಳಿದ್ರು, ಎಲ್ಲರೂ ಆಯ್ತು ಅಂತ ಎಲ್ಲರೂ ಕೂಡ ಒಂದು ನಿರ್ಣಯವನ್ನು ಕೂಡ ಮಂಡನೆ ಮಾಡ್ಕೊಂಡ್ರು. ಅದೇ ರೀತಿ ಎಷ್ಟು ಜನ ಇದ್ರು ಎಲ್ಲಾ ಸಚಿವರು ಸೇರ್ಕೊಂಡು ಆ ರಾಜ್ಯಪಾಲರಿಗೆ ಅನೇಕ ಸಲಹೆ ಸೂಚನೆಗಳನ್ನ ಕೊಡುವಂತಹ ಕೆಲಸವನ್ನೂ ಕೂಡ ಮಾಡಿದ್ರು. ಆದ್ರೆ ಇವರೆಲ್ಲರೂ ಕೂಡ ಸರಿಯಾಗಿ ಡಿಸ್ಕಷನ್ ಮಾಡಿಲ್ಲ ಅಂತ ನಮಗೂ ಕೂಡ ಅನಿಸ್ತಾ ಇದೆ. ತಮ್ಮ ವಿವೇಚನೆಯನ್ನ ಇವರೆಲ್ಲರೂ ಕೂಡ ಬಳಕೆ ಮಾಡ್ಕೊಂಡಿಲ್ಲ ಅಂತ ತುಷಾರ್ ಮೆಹ್ತಾ ಅವರು ವಾದ ಮಂಡನೆ ಮಾಡಿದ್ರು. ಇದರ ಜೊತೆ ಜೊತೆಗೆ ಏನು ರಾಜ್ಯಪಾಲರ ಒಂದು ಅಧಿಕಾರ ಅಧಿಕಾರ ಏನಿದೆ, ಅವರ ಅಧಿಕಾರದ ಒಂದು ಪರಿಧಿ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರಬಲವಾಗಿ ವಾದ ಮಂಡನೆ ಮಾಡುವಂತಹ ಕೆಲಸವನ್ನ ತುಷಾರ್ ಮೆಹ್ತಾ ಅವರು ಮಾಡಿದ್ದಾರೆ. ತುಷಾರ್ ಮೆಹ್ತಾ ಅವರು article one sixty three two ಅಂತ ಏನು ಬರುತ್ತೆ, ಅದು ರಾಜ್ಯಪಾಲರ ಒಂದು ವಿವೇಚನೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಪ್ರಕರಣ ಇರಲಿ, ಯಾವುದಾದ್ರೂ ಒಂದು ಭ್ರಷ್ಟಾಚಾರ ತಡೆ ಕಾಯ್ದೆಯ ಪ್ರಕರಣನೋ, ಕ್ರಿಮಿನಲ್ ಕೇಸೋ, ಮತ್ತೊಂದೋ ಮಗದೊಂದೋ ಯಾವುದೇ ಬರಲಿ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾ? ಹೌದಪ್ಪ, ಪ್ರಕರಣ ದಾಖಲಿಸ್ಕೊಳ್ಳಿ, ಈ ರೀತಿಯಾಗಿ ಆರೋಪ ಕೇಳಿ ಬಂದಿದ್ಯಾ, ಭ್ರಷ್ಟಾಚಾರ ಮಾಡಿದಾರಾ, ಆಯ್ತು ಒಂದು ಪ್ರಕರಣ ದಾಖಲು ಮಾಡ್ಕೊಳ್ಳಿ, ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಿ ತನಿಖೆ ಮಾಡಿ ಅಂತ ಅವ್ರು ಏನಾದ್ರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಅದು ಅವರ ವಿವೇಚನೆಗೆ ಬಿಟ್ಟಿರುವಂತದ್ದು. ಅದಕ್ಕೆ ಆರ್ಟಿಕಲ್ ಕೂಡ ಇದೆ. ಹೀಗಾಗಿ ಕಾನೂನಾತ್ಮಕವಾಗಿ ಅವರು ಕೆಲಸ ಮಾಡಿದ್ದಾರೆ ಅನ್ನುವಂತಹ ವಿಷಯವನ್ನ ಇಲ್ಲಿ ತುಷಾರ್ ಮೆಹ್ತಾ ಅವರು ಅವರು ಪ್ರಬಲವಾಗಿ ಒಂದು ವಾದವನ್ನ ಮಂಡನೆ ಮಾಡಿದ್ದಾರೆ. ಇನ್ನು ಅದರ ಜೊತೆ ಜೊತೆಗೆ ರಾಜ್ಯಪಾಲರ ಒಂದು ಅಧಿಕಾರ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ನ್ಯಾಯಮೂರ್ತಿಗಳ ಮುಂದೆ ಆ ವಿಷಯವನ್ನ ಇಡುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇನ್ನ ಮತ್ತೊಂದೆಡೆಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಸಾಕಷ್ಟು ವಿಚಾರಗಳನ್ನ ಎರಡು ದಿನಗಳ ಹಿಂದೆ ಹೇಳಿದ್ರು. ಆ ಮೊನ್ನೆ ಅವರು ತಮ್ಮ ವಾದವನ್ನ ಮಂಡನೆ ಮಾಡಬೇಕಾದ್ರೆ ಪಿ ಸಿ ಕಾಯ್ದೆ ಇದೆಯಲ್ಲ, ಭ್ರಷ್ಟಾಚಾರ ತಡೆ ಕಾಯ್ದೆ ಏನಿದೆ ಸೆವೆಂಟೀನ್ ಎ, ಅದರ ಅಡಿಯಲ್ಲಿ ಪೂರ್ವಾನುಮತಿ ಬೇಕು ಅಂತ ಅವರು ಮೊಟ್ಟ ಮೊದಲ ಒಂದು ಬಹಳಷ್ಟು ಪ್ರಮುಖವಾಗಿರುವಂತಹ ವಿಷಯ, ಒಂದು ಪೂರ್ವಾನುಮತಿಯನ್ನ ಪಡೆದುಕೊಳ್ಬೇಕಾಗಿತ್ತು. ಆದ್ರೆ ಸೆವೆಂಟೀನ್ ಎ ಮಾನದಂಡಗಳ ಪಾಲನೆ ಆಗದೇ ಇದ್ರೂ ಕೂಡ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ರು. ಅಂದ್ರೆ ಅದರಲ್ಲಿ ಅವರೂ ಕೂಡ ತಮ್ಮ ವಿವೇಚನೆಯನ್ನ ಬಳಕೆ ಮಾಡ್ಕೊಂಡಿರ್ಲಿಲ್ಲ, ತರಾತುರಿಯಲ್ಲಿ ಇದನ್ನ ಮಾಡಿದ್ರು. ಆರು ಕೇಸ್ಗಳಿತ್ತು ಅವರ ಮುಂದೆ, ಆರು ಪ್ರಕರಣಗಳಿದ್ರೂ ಕೂಡ ಆ ಪ್ರಕರಣಗಳಲ್ಲಿ ಎಫ್ I R ಆಗಿದೆ, ಅದರ ಜೊತೆಗೆ ತನಿಖೆ ಆಗ್ತಾ ಇದೆ. ಆ ಮತ್ತೊಂದೆಡೆಯಲ್ಲಿ ಆ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವರದಿಗಳಿದಾವೆ. ಇನ್ನ ಈ ಈ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು ಅಂತ ರಾಜ್ಯಪಾಲರಲ್ಲಿ ಎಷ್ಟೇ ಮನವಿಯನ್ನ ಮಾಡ್ಕೊಳ್ತಾ ಇದ್ರು ಕೂಡ ಆ ಪ್ರಕರಣಗಳಿಗೆ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಲಿಲ್ಲ. ಆದ್ರೆ CM siddaramaiah ಅವರ ಒಂದು ಪ್ರಕರಣ ಇದೆಯಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ತರಾತುರಿಯ ನಡೆಯನ್ನ ಅವರು ಅನುಸರಿಸಿದ್ರು ಅನ್ನುವಂಥದ್ದು ಇಲ್ಲಿ ಪ್ರಮುಖವಾಗಿರುವಂತಹ ವಿಷಯ. ಇದೇ ಒಂದು ವಿಷಯವನ್ನ ಇಟ್ಕೊಂಡು ಈಗ ಕಾಂಗ್ರೆಸ್ ಕೂಡ ಹೋರಾಟವನ್ನ ಮಾಡ್ತಾ ಇದೆ. ಆರು ಪ್ರಕರಣಗಳಿತ್ತು, ವಿಪಕ್ಷಗಳ ಒಂದು ಪ್ರಕರಣಗಳು ಇತ್ತಲ್ವಾ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟು ದಾಖಲಾಗಿತ್ತಲ್ವಾ, ದೊಡ್ಡ ದೊಡ್ಡ ಭ್ರಷ್ಟಾಚಾರಗಳು, ಗಂಭೀರವಾದಂತಹ ಆರೋಪಗಳು ಕೇಳಿಬಂದಿತ್ತು.
ಅಲ್ಲದೆ ಕೆಲವು ಪ್ರಕರಣಗಳು ಸಾಬೀತು ಕೂಡ ಆಗಿರುವಂತದ್ದಿತ್ತು. ಇಡೀ ರಾಜ್ಯದಾದ್ಯಂತ ಬಹಳ ಬಹಳ ದೊಡ್ಡದಾಗಿ ಸದ್ದು ಮಾಡಿದಂತಹ ಪ್ರಕರಣಗಳು. ಅಷ್ಟೊಂದು ಗಂಭೀರ ಪ್ರಕರಣಗಳಲ್ಲಿ ರಾಜ್ಯಪಾಲರಿಗೆ ಖುದ್ದು ಯಾವ ಏಜೆನ್ಸಿಗಳು ತನಿಖೆ ಮಾಡ್ತಾ ಇದೆ, ಯಾರು ತನಿಖೆ ಮಾಡ್ತಾ ಇದ್ದಾರೆ ಅವರೇ ಕೇಳ್ತಾ ಇದ್ದಾರೆ. ಆದ್ರೂ ಕೂಡ ರಾಜ್ಯಪಾಲರು ಕೊಡ್ಲಿಲ್ಲ. ಆದ್ರೆ CM siddaramaiah ಅವರ ವಿಚಾರದಲ್ಲಿ ಅವರು ತರಾತುರಿ ಮಾಡಿ ಮಾಡಿದ್ದಾರೆ ಅನ್ನುವಂಥದ್ದು ಅವರ ಒಂದು ಗಂಭೀರ ಆರೋಪ. ಇದರ ಜೊತೆಗೆ ಮತ್ತೊಂದು ಗಂಭೀರ ಆರೋಪ ಏನ್ ಕೇಳ್ತಾ ಕೇಳಿ ಬರ್ತಾ ಇತ್ತು ರಾಜ್ಯಪಾಲರ ವಿರುದ್ಧ ಅಂದ್ರೆ, ಅವರು ಅಧಿಕಾರಿಗಳ ಅನುಮತಿಯನ್ನ ಪಡೆದುಕೊಳ್ಳದೆ ಯಾವುದೇ ವಿಷಯದಲ್ಲಿ ತನಿಖೆ ಮಾಡೋ ಹಾಗಿಲ್ಲ, ಆದ್ರೂ ಕೂಡ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ. ಏನಾದ್ರೂ ಸಾಕ್ಷ್ಯಾಧಾರಗಳಿತ್ತ? ಮತ್ತೊಂದೆಡೆಯಲ್ಲಿ ಕ್ಯಾಬಿನೆಟ್ ಸಾಕಷ್ಟು ಒಂದು ಸಲಹೆ ಸೂಚನೆಗಳನ್ನ ಕೊಡ್ತು, ಸಾಕಷ್ಟು ಪ್ರಶ್ನೆಗಳನ್ನ ಮಾಡ್ತು, ಅದಕ್ಕೂ ಕೂಡ ಉತ್ತರ ಕೊಡ್ಲಿಲ್ಲ. ನಿರ್ಣಯ ಕೈಗೊಂಡ್ರು, ಅದಕ್ಕೂ ಕೂಡ ಇವರ ಪ್ರತಿಕ್ರಿಯೆ ಇಲ್ಲ. ಇನ್ನು ನೋಟಿಸ್ ಕೊಡಬೇಕಾದ್ರೆ ಈ ಒಂದು ಮತ್ತೊಂದೆಡೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾದ್ರೆ ಒಂದು ಆದೇಶ ಪ್ರತಿ ಕೊಟ್ರಲ್ವಾ, ಆದೇಶ ಕೊಟ್ರಲ್ವಾ ಪ್ರಾಸಿಕ್ಯೂಷನ್ಗೆ, ಆ ಒಂದು ಆದೇಶ ಪ್ರತಿ ಏನಿತ್ತು ಅದರಲ್ಲಿ ಎಲ್ಲೂ ಕೂಡ CM siddaramaiah ಅವರ ವಿರುದ್ಧ ಯಾವುದಾದ್ರೂ ಸಾಕ್ಷ್ಯಾಧಾರಗಳಿದೆಯಾ ಅಥವಾ ಏನಾದ್ರೂ ತನಿಖೆಯಾಗಿ ಏನಾದ್ರೂ ಹೊರಗಡೆ ಬಂದಿದ್ಯಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಯಾವ ಕಾರಣಕ್ಕಾಗಿ ಕೊಡ್ತಾ ಇದ್ದೀನಿ? ಇಲ್ಲ, ಈ ರೀತಿಯಾಗಿ ಭ್ರಷ್ಟಾಚಾರದ ಒಂದು ಆರೋಪ ಕೇಳಿ ಬರ್ತಾ ಇದೆ, ಜಮೀನಿಂದು ಅದಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಸಾಕ್ಷ್ಯಾಧಾರಗಳಿದೆ, ಇಲ್ಲ ಇಲ್ಲೊಂದು ತನಿಖೆಯಾಗಿದೆ, ಅಧಿಕಾರಿಗಳು ಕೇಳ್ತಾ ಇದ್ದಾರೆ, ಈ ರೀತಿಯಾಗಿ ಏನೂ ಇಲ್ಲ. ಆದ್ರೂ ಕೂಡ ಆ ಒಂದು ಆದೇಶವನ್ನ ಕೊಟ್ಟಿರುವಂಥದ್ದು ಇದೆಯಲ್ಲ, ಇದು ಕಾನೂನು ಬಾಹಿರ, ಅವರು ಸರಿಯಾಗಿ ತಮ್ಮ ವಿವೇಚನೆಯನ್ನ ಬಳಕೆ ಮಾಡಿಕೊಂಡಿಲ್ಲ ಅನ್ನುವಂಥದ್ದು ಅಭಿಷೇಕ್ ಮನು ಸಿಂಘ್ವಿ ಅವರ ಒಂದು ವಾದವಾಗಿತ್ತು. ಇದರ ಜೊತೆಗೆ ಜಡ್ಜ್ ಕೂಡ, ನ್ಯಾಯಮೂರ್ತಿಗಳು ಕೂಡ ಪ್ರಮುಖ ವಿಷಯಗಳನ್ನು ಹೇಳಿದ್ರು. ನಾಗಪ್ರಸನ್ನ ಅವರು ಸಿಎಂ ವಿರುದ್ಧ ತೀರ್ಮಾನ ತೆಗೆದುಕೊಂಡಿರುವಂತಹ ರಾಜ್ಯಪಾಲರ ಒಂದು ನಿರ್ಧಾರ ಏನಿದೆ ಅದು ಸ್ವತಂತ್ರವಾಗಿರುವಂತಹ ಒಂದು ನಿರ್ಧಾರ, ಅವರು ಸ್ವತಂತ್ರವಾಗಿ ಆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಯಾರು ಕೂಡ ಅವರ ಮೇಲೆ ಒತ್ತಡ ಹೇರುವಂತದ್ದಾಗ್ಲಿ ಮತ್ತೊಂದು ಮಗದೊಂದು ಇದ್ಯಾವುದು ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ ಅನ್ನುವಂಥದ್ದು. ರಾಜ್ಯಪಾಲರ ಒಂದು ನಿರ್ಧಾರ ಇದೆಯಲ್ಲ, ಈ ನಿರ್ಧಾರ ವಿಮರ್ಶೆ ಮಾಡಬಹುದು, ಅಂದ್ರೆ ಅದು ಪ್ರಶ್ನಾತೀತ, ವಿಮರ್ಶೆ ಕೂಡ ಮಾಡಬಹುದು. ಈ ರೀತಿ ಆಯಿತು, ಏನಾಯ್ತು, ಆಯ್ತು, ವಿಚಾರಣೆ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ಅವಕಾಶ ಇದೆ ಅಂತ ನ್ಯಾಯಮೂರ್ತಿಗಳು ಹೇಳಿದ್ರು. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಹೇಳಿದ್ದು ಕ್ಯಾಬಿನೆಟ್ ಸಲಹೆ ಕೊಡ್ತಾ ಇದೆಯಾ, ಕೊಡ್ಲಿ. ಅದೇ ರೀತಿ ಕ್ಯಾಬಿನೆಟ್ನ ಸಲಹೆ ಏನಿದೆ ಆ ಸಲಹೆಗಳನ್ನ ಪರಿಗಣಿಸಲೇಬೇಕಂತೇನಿಲ್ಲ. ಆದ್ರೆ ಬೇರೆ ಪ್ರಕರಣಗಳು, ಈ ಪ್ರಕರಣವನ್ನು ಹೊರತುಪಡಿಸಿ ಬೇರೆ ಪ್ರಕರಣಗಳಲ್ಲಿ ಏನಾದ್ರೂ ಸಲಹೆ ಕೊಡ್ತಾ ಇದೆಯಾ ಕ್ಯಾಬಿನೆಟ್, ಆಗ ಕ್ಯಾಬಿನೆಟ್ನ ಸಲಹೆಗಳನ್ನ ರಾಜ್ಯಪಾಲರು ಪರಿಗಣಿಸಬೇಕಾಗತ್ತೆ. ಇದೆಲ್ಲವೂ ಕೂಡ ಮಾನ್ಯ ನ್ಯಾಯಮೂರ್ತಿಗಳಾಗಿರುವಂತಹ ನಾಗಪ್ರಸನ್ನ ಅವರು ಕೂಡ ಹೇಳಿದಂತಹ ಮಾತುಗಳಾಗಿತ್ತು. ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಪ್ರಮುಖವಾಗಿ ಆ ಯಾರು ಬೇಕಾದ್ರೂ ಕೂಡ ಸಕ್ಷಮ ಪ್ರಾಧಿಕಾರವನ್ನ ಅನು ಅನು ಅನುಸರಿಸಬಹುದು. ಸೆವೆಂಟೀನ್ ಎ ಅಡಿ ಅಡಿಯಲ್ಲಿ ಅನುಮತಿ ಇಲ್ಲದೆ ಪೊಲೀಸರು ತನಿಖೆ ನಡೆಸುವಂತಿಲ್ಲ, ಆದ್ರೆ ಪೊಲೀಸರೇ ಅನುಮತಿ ಪಡೆಯಬೇಕು ಅನ್ನುವಂತಹ ಉಲ್ಲೇಖ ಕೂಡ ಇಲ್ಲ ಅನ್ನುವಂಥದ್ದನ್ನ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಇದನ್ನೇ ನಾನು ಹಿಂದಿನ ತೀರ್ಪಿನಲ್ಲೂ ಕೂಡ ಹೇಳಿದ್ದೀನಿ. ಈ ಹಿಂದೆ ತೀರ್ಪು ಕೊಡಬೇಕಾದ್ರೂ ಕೂಡ ಇದೇ ವಿಚಾರವನ್ನ ನಾನು ಹೇಳಿದ್ದೆ. ಯಾರು ಬೇಕಾದ್ರೂ ಕೂಡ ಸಕ್ಷಮ ಪ್ರಾಧಿಕಾರ ಅನುಮತಿಯನ್ನ ಪಡಿಬಹುದು, ಆದ್ರೆ ಸೆವೆಂಟೀನ್ ಎ ಅಡಿ ಭ್ರಷ್ಟಾಚಾರ ತಡೆ ಕಾಯ್ದೆ ಏನಿದೆ ಅದರ ಅಡಿಯಲ್ಲಿ ಪೊಲೀಸರ ಅನುಮತಿಯನ್ನ ಪಡೆದುಕೊಳ್ಳೇಬೇಕು ಅಂತೇನಿಲ್ಲ. ಹೀಗಾಗಿ ಈ ಒಂದು ವಿಷಯವನ್ನ ನಾನು ಕಳೆದ ಬಾರಿ ಆದೇಶ ಕೊಟ್ಟನಲ್ಲ, ಆಗ್ಲೂ ಕೂಡ ಈ ವಿಚಾರವನ್ನ ನಾನು ಉಲ್ಲೇಖ ಮಾಡಿದ್ದೀನಿ, ಈ ವಿಚಾರವನ್ನ ನಾನು ಕಳೆದ ತೀರ್ಪಿನಲ್ಲೂ ಕೂಡ ಹೇಳಿದ್ದೀನಿ ಅನ್ನುವಂತಹ ಮಾತನ್ನ ನ್ಯಾಯಮೂರ್ತಿಗಳಾಗಿರುವಂತಹ ನಾಗಪ್ರಸನ್ನ ಅವರು ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಇನ್ನ ಪ್ರಮುಖವಾಗಿ ಕಾಂಗ್ರೆಸ್ ಮಾಡ್ತಾ ಇರುವಂತಹ ಒಂದು ಆರೋಪ, ಇಲ್ಲ ಸೆವೆಂಟೀನ್ ಎ ಅಡಿಯಲ್ಲಿ ಇವ್ರು ಏನ್ ಮಾಡಬೇಕಾಗಿತ್ತು, ಪೂರ್ವಾನುಮತಿ ಬೇಕು, ಆದ್ರೆ ಪೂರ್ವಾನುಮತಿಯನ್ನ ಪಡೆದುಕೊಂಡಿರ್ಲಿಲ್ಲ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿದ್ರು. ಸೆವೆಂಟೀನ್ ಎ ಮಾನದಂಡಗಳ ಪಾಲನೆ ಆಗದೇ ಇದ್ರೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಮಾನ್ಯ ನ್ಯಾಯಮೂರ್ತಿಗಳೇ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನ್ಯಾಯಮೂರ್ತಿಗಳು ಬಹಳಷ್ಟು ಗಂಭೀರವಾದಂತಹ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಹೌದು, ಸೆವೆಂಟೀನ್ ಎ ಅಡಿಯಲ್ಲಿ ಪೂರ್ವಾನುಮತಿ ಬೇಕು ಅನ್ನುವಂಥದ್ದು ನಿಜ, ಆದ್ರೆ ಪೂರ್ವಾನುಮತಿ ಬೇಕೇ ಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಕಡ್ಡಾಯ ಅಲ್ಲ. ಅಬ್ರಹಾಂ ದೂರಿಗೂ ಕೂಡ ಶೋಕಾಸ್ ನೋಟಿಸ್ ಕಡ್ಡಾಯ ಆಗಿರ್ಲಿಲ್ಲ ಅಂತ ತುಷಾರ್ ಮೆಹ್ತಾ ಅವರು ವಾದ ಮಾಡ್ತಾ ಇದ್ದಾರೆ. ಮೂರು ದೂರುಗಳಲ್ಲಿ ಒಂದೇ ಆರೋಪ ಇದೆ. ಹೀಗಾಗಿ ರಾಜ್ಯಪಾಲರು ಕಂಪ್ಯಾರಿಟಿವ್ ಚಾರ್ಟ್ ಅನ್ನ ಸಿದ್ಧಪಡಿಸಿಕೊಂಡಿದ್ದಾರೆ, ಒಂದು ಕಂಪ್ಯಾರಿಟಿವ್ ಆಗಿ ತಮ್ಮದೇ ಆಗಿರುವಂತಹ ಒಂದು ಚಾರ್ಟ್ ಸಿದ್ಧಪಡಿಸಿಕೊಂಡಿದ್ದಾರೆ. ಹೀಗಾಗಿ ಉಳಿದ ಇಬ್ಬರ ದೂರಿನಲ್ಲಿ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ. ಶೋಕಾಸ್ ನೋಟಿಸ್ ನೀಡಿದ ಕ್ಷಣ ಉಳಿದವರ ದೂರಿನಲ್ಲೂ ಕೂಡ ಶೋಕಾಸ್ ನೋಟಿಸ್ ಕೊಡಬೇಕು ಅಂತೇನಿಲ್ಲ, ಒಂದು ನೋಟಿಸ್ ಕೊಟ್ಟಿದ್ದಾರೆ. ಅಬ್ರಹಾಂ ದೂರಿಗೂ ಶೋಕಾಸ್ ನೋಟಿಸ್ ಕಡ್ಡಾಯ ಆಗಿರ್ಲಿಲ್ಲ. ಅಂದ್ರೆ ಟಿ ಜೆ ಅಬ್ರಹಾಂ ಅವರ ದೂರೇನಿತ್ತಲ್ಲ, ಆ ದೂರಿನಲ್ಲೂ ಕೂಡ ನೋಟಿಸ್ ಕೊಡ್ಲೇಬೇಕಂತೇನಿರ್ಲಿಲ್ಲ. ಮೂರು ದೂರುಗಳೇನು ಕೊಟ್ಟಿದ್ದಾರೆ ಅಂದ್ರೆ CM siddaramaiah ಅವರ ವಿರುದ್ಧ ಮೂರು ದೂರುಗಳೇನಿದೆ, ಮೂರು ದೂರುಗಳು ಕೂಡ ಕಂಪ್ಯಾರಿಟಿವ್ಲಿ ಒಂದೇ. ಇದೇ ಕಾರಣಕ್ಕಾಗಿ ರಾಜ್ಯಪಾಲರು ಏನ್ ಮಾಡ್ತಾರೆ, ಈ ಮೂರು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಕಂಪ್ಯಾರಿಟಿವ್ ಆಗಿ ಮೂರು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಂದು ಚಾರ್ಟ್ ಸಿದ್ಧಪಡಿಸ್ಕೊಂಡ್ರು. ಅದೇ ರೀತಿ ಶೋಕಾಸ್ ನೋಟಿಸ್ ನೀಡಿದ ಕ್ಷಣ ಉಳಿದವರು ಯಾರ್ಯಾರಿದ್ದಾರೆ ಈ ಪ್ರಕರಣದಲ್ಲಿ ಅವರಿಗೂ ಕೂಡ ನೋಟಿಸ್ ಕೊಡಬೇಕಂತೇನಿಲ್ಲ, ಆ ಒಂದು ಪ್ರಕರಣದಲ್ಲೂ ಕೂಡ ನೋಟಿಸ್ ಕೊಡಬೇಕಂತೇನಿಲ್ಲ. ಅಬ್ರಹಾಂ ದೂರಿಗೂ ಕೂಡ ಶೋಕಾಸ್ ನೋಟಿಸ್ ಅನ್ನ ಕೊಡ್ಲೇಬೇಕಂತೇನಿರ್ಲಿಲ್ಲ. ಮೂರು ದೂರುಗಳನ್ನು ಏನು ಕೊಟ್ಟಿದ್ದಾರೆ, ಆ ಮೂರು ದೂರುಗಳಲ್ಲಿ ಒಂದೇ ಆರೋಪ. ಏನ್ ಆರೋಪ? CM siddaramaiah ಅವರ ಒಂದು ಭೂಮಿಗೆ ಸಂಬಂಧಪಟ್ಟಂತೆ, ಅವರ ಪತ್ನಿಗೆ ಬಂದಿರುವಂತಹ ಒಂದು ಭೂಮಿ ಏನಿದೆ ಆ ಭೂಮಿಗೆ ಸಂಬಂಧಪಟ್ಟಂತೆ ಮುಡಾ ಹಗರಣ ಮುಡಾ ಹಗರಣ ಅದೇ ಮುಡಾ ಹಗರಣ ಮೂರು ಪ್ರಕರಣದಲ್ಲೂ ಕೂಡ ಇದೆ. ಒಂದೇ ಆರೋಪ, ಸಿಎಂ ವಿರುದ್ಧವೇ ಆರೋಪ ಇರುವಾಗ ಅವರ ಸಲಹೆಗಳನ್ನ ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಶೋಕಾಸ್ ನೋಟಿಸ್ ನೀಡಿದ ಕ್ಷಣ ಉಳಿದವರ ದೂರಿನಲ್ಲೂ ಕೂಡ ಶೋಕಾಸ್ ನೋಟಿಸ್ ಕೊಡಬೇ ಕೊಡ್ಲೇಬೇಕಂತೇನಿಲ್ಲ. ಅಬ್ರಹಾಂ ದೂರಿಗೂ ಶೋಕಾಸ್ ನೋಟಿಸ್ ಕಡ್ಡಾಯ ಆಗಿರ್ಲಿಲ್ಲ.
ಮೂರು ದೂರುಗಳೇನಿದಾವೆ, ಆ ಮೂರು ದೂರುಗಳೇನಿದಾವೆ ಮೂರು ಪ್ರಕರಣಗಳಲ್ಲಿ ಒಂದೇ ಆರೋಪವನ್ನ ಎಲ್ಲರೂ ಕೂಡ ಮಾಡಿದ್ರು. ಇದೇ ಕಾರಣಕ್ಕಾಗಿ ರಾಜ್ಯಪಾಲರು ಏನ್ ಮಾಡ್ತಾರೆ, ಕಂಪ್ಯಾರಿಟಿವ್ ಆಗಿ ಒಂದು ಚಾರ್ಟ್ ಸಿದ್ಧಪಡಿಸ್ಕೊಳ್ತಾರೆ. ಹೌದು, ಮೂರು ಪ್ರಕರಣಗಳಲ್ಲಿ ಒಂದೇ ಆರೋಪ, ಇದೇ ಕಾರಣಕ್ಕಾಗಿ ಉಳಿದ ಇಬ್ಬರು ಏನಿದ್ರಲ್ಲ ಆ ಇಬ್ಬರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ದೂರಿಗೆ ಸಂಬಂಧಪಟ್ಟಂತೆ CM siddaramaiah ಅವರಿಗೆ ನೋಟಿಸ್ ಕೊಡುವಂತಹ ಕೆಲಸವನ್ನ ಮಾಡಿಲ್ಲ. ಇನ್ನು ಅದೇ ರೀತಿಯಾಗಿ CM siddaramaiah ಅವರಿದ್ದಾರಲ್ಲ, CM siddaramaiah ಅವರ ವಿರುದ್ಧವೇ ದೂರು ಕೇಳಿ ಬಂದಿರುವಂತದ್ದು. ಇದೇ ಕಾರಣಕ್ಕಾಗಿ ಅವರ ವಿರುದ್ಧವೇ ಆರೋಪ ಕೇಳಿ ಬಂದಿರೋದ್ರಿಂದ ಅವರ ಒಂದು ಅನುಮತಿ ಪಡಿಬೇಕಂತೇನಿಲ್ಲ. ಅದೇ ಕಾರಣಕ್ಕಾಗಿ ನೋಟಿಸ್ ಕೊಟ್ಟಿದ್ದಾರೆ. ಮೂರು ಪ್ರಕರಣ ಏನಿತ್ತು, ಮೂರು ಪ್ರಕರಣದಲ್ಲಿ ಬೇರೆ ಬೇರೆ ನೋಟಿಸ್ ಕೊಡಬೇಕಾಗಿಲ್ಲ, ಬೇರೆ ಬೇರೆ ನೋಟಿಸ್ ಕೊಡ್ಲೇಬೇಕಂತೇನಿರ್ಲಿಲ್ಲ. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರಕರಣಗಳಲ್ಲಿ ಒಂದೇ ಆರೋಪ ಇತ್ತು ಮಹಾಸ್ವಾಮಿ. ಅದೇ ಕಾರಣಕ್ಕಾಗಿ ರಾಜ್ಯಪಾಲರು ಏನ್ ಮಾಡ್ತಾರೆ, ಕಂಪ್ಯಾರಿಟಿವ್ ಆಗಿ ಮೂರು ಪ್ರಕರಣಗಳಲ್ಲಿ ಹೌದು ಒಂದೇ ಆರೋಪ, ಒಂದೇ ಆರೋಪ ಇರೋ ಕಾರಣಕ್ಕೆ ಇದನ್ನ ನಾವು ಪ್ರಾಸಿಕ್ಯೂಷನ್ಗೆ ಕೊಡ್ತಾ ಇದ್ದೀವಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಆಯ್ತು, ನೀವೇನು ಉದ್ದಕ್ಕೆ ಉತ್ತರ ಕೊಡ್ತೀರಾ, ಉತ್ತರ ಕೊಡಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಅದು ಬಿಟ್ರೆ ನೋಟಿಸ್ ಕೊಟ್ಟ ತಕ್ಷಣ ಬೇರೆಯವರ ಒಂದು ದೂರಿನಲ್ಲೂ ಕೂಡ ನೋಟಿಸ್ ಕೊಡಬೇಕಂತೇನಿಲ್ಲ. ಇನ್ನು ಅದೇ ರೀತಿಯಾಗಿ CM siddaramaiah ಏನಿದ್ದಾರೆ ಅವರ ವಿರುದ್ಧವೇ ದೂರು ಕೇಳಿ ಬಂದಿತ್ತು. ಹೀಗಾಗಿ CM siddaramaiah ಅವರಿಂದ ಒಂದು ಅನುಮತಿಯನ್ನ ಪಡೆದುಕೊಂಡು ಮುಂದುವರಿಬೇಕು. ಇಲ್ಲಪ್ಪ, CM siddaramaiah ಅವರ ಒಂದು ಅನುಮತಿ ಬೇಕು, ಅದನ್ನ ತೆಗೆದುಕೊಂಡ ನಂತರವೇ ಈ ಪ್ರಕರಣದಲ್ಲಿ ಮುಂದುವರಿಬೇಕು. ಹೀಗೇನು ಇರ್ಲಿಲ್ವಲ್ಲ ಈ ಪ್ರಕರಣದಲ್ಲಿ, ಮುಖ್ಯ ಒಂದು ಆರೋಪ ಕೇಳಬಂದಿದ್ದೆ ಅವರ ಅವರ ಮೇಲೆ. ಹೀಗಾಗಿ ಸಿಎಂ ವಿರುದ್ಧ ಆರೋಪ ಇರಬೇಕಾದ್ರೆ ಅವರ ಸಲಹೆಗಳನ್ನ ಪರಿಗಣಿಸಬೇಕೆ ಬೇಕಾಗಿಲ್ಲ. ಸಿಎಂ ಕ್ಯಾಬಿನೆಟ್ ಸಭೆಯಲ್ಲಿ ಭಾಗವಹಿಸದೇ ಇರಬಹುದು, ಅವರು ಕ್ಯಾಬಿನೆಟ್ ಸಭೆಯಲ್ಲಿ ಇರಲಿಲ್ಲ, ಸಿಎಂ ಅವರು ಹೊರ ಇದ್ರು. ಆದ್ರೆ ಅವರು ನೇಮಿಸಿದ್ದ ವ್ಯಕ್ತಿಯೇ ಸಂಪುಟ ಸಭೆಯ ನೇತೃತ್ವವನ್ನ ವಹಿಸಿದ್ದಾರೆ. ಶೋಕಾಸ್ ನೋಟಿಸ್ ನೀಡಿದ ಕ್ಷಣ ಉಳಿದವರ ದೂರಿನಲ್ಲೂ ಕೂಡ ನೋಟಿಸ್ ಕೊಡಬೇಕಾಗಿರ್ಲಿಲ್ಲ ಅನ್ನುವಂತಹ ಮಾತು. ಇದರ ಜೊತೆಗೆ ಈ ಒಂದು ಏನು ಕ್ಯಾಬಿನೆಟ್ ಸಭೆಯನ್ನು ನಡೀತಲ್ಲ, ಕ್ಯಾಬಿನೆಟ್ ಸಭೆಗೆ ಸಂಬಂಧಪಟ್ಟಂತೆ ಕೂಡ ಪ್ರಮುಖ ವಿಷಯಗಳನ್ನ ಇಲ್ಲಿ ಉಲ್ಲೇಖ ಮಾಡುವಂತಹ ಕೆಲಸವನ್ನ ತುಷಾರ್ ಮೆಹ್ತಾ ಅವರು ಮಾಡಿದ್ದಾರೆ. ಅವರು ಹೇಳಿರುವಂತದ್ದೇನು, ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಕ್ಯಾಬಿನೆಟ್ ಸೂಚನೆಯನ್ನ ಕಣ್ಣೆ ಕಣ್ಗೆತ್ತಿಯೂ ಕೂಡ ನಾವು ನೋಡಿಲ್ಲ. ಕ್ಯಾಬಿನೆಟ್ ಸಭೆಯಲ್ಲಿ ಸಿಎಂ ಭಾಗವಹಿಸದೇ ಇರಬಹುದು, ಸಿಎಂ ಅವರು ಆ ಕ್ಯಾಬಿನೆಟ್ ಸಭೆಯಲ್ಲಿ ಭಾಗವಹಿಸದೇ ಇರಬಹುದು, ಅವರು ಆ ಕ್ಯಾಬಿನೆಟ್ನಿಂದ ಹೊರಗಡೆ ಇರಬಹುದು. ಆದ್ರೆ ಸಿಎಂ ಅವರು ಯಾರನ್ನ ತಮ್ಮ ಸಚಿವರಾಗಿ ನೇಮಿಸಿಕೊಂಡಿದ್ರು, ಯಾರನ್ನ ತಮ್ಮ ಸಚಿವರಾಗಿ ನೇಮಿಸಿಕೊಂಡಿದ್ರು ಅದೇ ವ್ಯಕ್ತಿಗಳು, ಅದೇ ವ್ಯಕ್ತಿ, ಅದೇ ಡಿ ಸಿ ಎಂ ಅವರು ಈ ಒಂದು ಏನು ಸಭೆ ಇತ್ತು, ಈ ಸಭೆಯ ಒಂದು ನಿರ್ಣಾಯಕ ಪಾತ್ರವನ್ನ ವಹಿಸಿದ್ರು. ಅವರ ಒಂದು ನೇತೃತ್ವವನ್ನ ವಹಿಸಿಕೊಂಡಿದ್ದಂತಹ ಈ ಒಂದು ಸಭೆ ಏನೆಲ್ಲ ಸೂಚನೆಯನ್ನ ಕೊಟ್ಟಿತ್ತಲ್ಲ ಅದನ್ನ ಕಣ್ಣೆತ್ತಿಯೂ ಕೂಡ ನೋಡಬೇಕಾಗಿಲ್ಲ. ಇದೇ ಕಾರಣಕ್ಕಾಗಿ ಯಾವ ಸಿಎಂ ವಿರುದ್ಧ ಆರೋಪ ಇದೆ, ಅವರ ಅಡಿಯಲ್ಲಿ ಯಾರನ್ನ ಅವರು ನೇಮಕ ಮಾಡಿದ್ದಾರೆ ಸಚಿವರಾಗಿ, ಅವರು ತೆಗೆದುಕೊಂಡಿದ್ದಂತಹ ಒಂದು ನಿರ್ಣಯ ಏನಿದೆಯಲ್ಲ ಅದನ್ನು ನೋಡ್ಲೇಬೇಕಂತೇನಿಲ್ವಲ್ಲ, ಅವ್ರು ಅವ್ರ ಪರವಾಗಿ ಕೊಡ್ತಾರೆ. ಇದೇ ಕಾರಣಕ್ಕಾಗಿ ನಾವು ಅದನ್ನ ಕಣ್ಣೆತ್ತಿಯೂ ನೋಡಿಲ್ಲ ಅನ್ನುವಂತಹ ಮಾತನ್ನ ತುಷಾರ್ ಮೆಹ್ತಾ ಅವರು ವಾದ ಮಂಡನೆ ಮಾಡಿದ್ದಾರೆ.